Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೆಳಗಿನ ಶುಭೋದಯ ಎಲ್ಲರಿಗೂ. ನಂದು ಮೊನ್ನೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ನಿನ್ನೆನೂ ಕೂಡ ಆಗಿರಲಿಲ್ಲ. ನಿನ್ನೆ ಆಪ್ರೇಷನ್ಗೆ ಹೋಗಿದ್ದೆ, ಹಾಗಾಗಿ ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನೆ ಆಪ್ರೇಷನ್ಗೆ ಹೋಗಿ ದುರಾದೃಷ್ಟ ನನ್ನ ಆಪ್ರೇಷನ್ನು ಕೂಡ ಆಗಿಲ್ಲ. ಬಿ ಪಿ ಜಾಸ್ತಿ ಆಗಿದೆ ಅಂತೇಳಿ ಬಿ ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಿಟರ್ನ್ ಕಳಿಸ್ಬಿಟ್ರು. ನೆಕ್ಸ್ಟು ಫಿಫ್ಟೀನ್ ಡೇಸ್ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಆಪ್ರೇಷನ್ ಮಾಡಲಿಲ್ಲ ನಿನ್ನೆ, ವಾಪಸ್ ಬಂದು ಇವತ್ತು ಬೆಳಿಗ್ಗೆ ಮೊನ್ನೆ ತೆಗೆದಿಟ್ಟಿದ್ದು ವೀಡಿಯೋನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಹಾಗಾಗಿ ನಿನ್ನೆ ಇಲ್ಲ ಏನಪ್ಪ ತ್ರೀ ಫೋರ್ ಡೇಸ್ಗೆ ವೀಡಿಯೋ ಹಾಕ್ತಾರೆ ಇವರು ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ನನಗೆ ಇನ್ನು ಟೂ ತ್ರೀ ಮಂತ್ಸ್ ಬೇಬಿ ಇದೆ, ಹಾಗಾಗಿ ನನಗೆ ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ನಾನು ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂತ ನನಗೆ ತುಂಬ ಆಸೆ. ಹಾಗಾಗಿ ವೀಡಿಯೋ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮುಂದೆ ಮುಂದೆ ಸ್ವಲ್ಪ ನನ್ನ ಮಗಳು ದೊಡ್ಡೋಳಾದ ಕ್ಷಣಕ್ಕೆ ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಇದು ಮೊನ್ನೆ ತೆಗೆದಿರೋ ವೀಡಿಯೋ ಇವತ್ತು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಈಗಿದೆ ನನ್ನ ವೀಡಿಯೋ. ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲೂ ಸ್ವಲ್ಪ ನಮ್ಮ ಮನೆ ಮುಂದೆ ಆಪೋಸಿಟು ಹೊಲ್ದವರು ರಾಗಿ ತೆಗ್ದು ರಾಗಿ ಬೇರೆ ದಿಂಡು ಬೇರೆ ಸಪ್ರೇಟ್ ಮಾಡಿ ತೆನೆ ತಗೊಂಡು ಈ ಥರ ಟಾರ್ಪಲ್ಗಾಗಿ ಒಣಗಾಕಿದ್ದಾರೆ. ಹಾಗೆ ಇಟ್ಟರೆ ಬೂಸ್ಟ್ ಬರುತ್ತೆ ಅಂತೇಳಿ. ಹಾಗೆ ಏನಪ್ಪ ಫುಲ್ ಚೀಲ ಹಾಕಿ ಇಟ್ಬಿಟ್ರೆ ಸ್ವಲ್ಪ ತೇವಾಂಶ ಇರುತ್ತಲ್ಲ, ಅದು ಬೂಸ್ಟ್ ಬಂದುಬಿಡುತ್ತೆ. ಈ ರೀತಿ ಗಾಳಿಗೆ ಆರ್ವಶಿಯಾಗಿಬಿಟ್ರೆ ಸ್ವಲ್ಪ ಆರಾಮಾಗಿ ಇರುತ್ತೆ, ಏನು ಬೂಸ್ಟ್ ಏನು ಬರೋದಿಲ್ಲ. ಬೂಸ್ಟ್ ಬಂದುಬಿಟ್ರೆ ಏನು ಪ್ರಯೋಜನ ಇಲ್ಲ, ರಾಗಿ ಚೆನ್ನಾಗಾಗಲ್ಲ. ಮುದ್ದೆನೂ ಕೂಡ ಒಂಥರ ಇದ್ರ ಥರ ಆಗಿಬಿಡುತ್ತೆ, ಮೆತ್ತ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿ ಬನಿಯಾಗಿ ದಿಂಡು ಬರೋದಿಲ್ಲ ಮುದ್ದೆನೂ ಕೂಡ. ಈ ರೀತಿ ಚೆನ್ನಾಗಿ ರಾಗಿ ಒಣಗಿಸಿ ಇದು ರಾಗಿನ ಸಪ್ರೇಟ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಈ ಥರ ತೆನೆ ತೆಗೆದು ಒಣಗಾಕಿದ್ದಾರೆ. ಹಾಗೆಲ್ಲ ಏನಪ್ಪ ಅಂತ ಅಂದರೆ ರಾಗಿ ದಿಂಡು ಎರಡು ಸೇರಿಸಿ ಕುಯ್ದು ಕಣಕ್ಕಾಕಿ ರೋಣ್ಗಲ್ಲಂತ ಬರ್ತಿತ್ತು, ಅದರಲ್ಲಿ ಹಸುಗಳನ್ನ ಕಟ್ಟಿ ತುಂಬ ಸಲ ಅದರ ಮೇಲೆ ಚಕ್ರನ ತಿರುಗಿಸಿ ರಾಗಿ ಬೇರೆ ಮತ್ತು ದಿಂಡು ಬೇರೆ ಸಪ್ರೇಟ್ ಮಾಡ್ತಿದ್ರು. ಈಗೆಲ್ಲ ಮಿಷಿನರಿ ಹೊರಗೆ ಬಂದಿರೋದ್ರಿಂದ ಆರಾಮ್ ಈಸಿ ಆಗಿಬಿಟ್ಟಿದೆ. ಏನಪ್ಪ ಅಂದರೆ ಮೇಲ್ಗಡೆ ಹಾಕಿದ್ರೆ ಕೆಳಗಡೆ ಎಲ್ಲ ರಾಗಿ ಸಪ್ ಸಪ್ರೇಟ್ ಬರ್ತಾ ಇರುತ್ತೆ, ರಾಗಿ ಬೇರೆ ಮತ್ತು ಹೊಟ್ಟು ಬೇರೆ ಸಪ್ರೇಟ್ ಬರ್ತಾ ಇರುತ್ತೆ. ಆಗೆಲ್ಲ ಏನು ತುಂಬ ದಿನ ನಾಲ್ಕು ದಿನ ರಾಗಿ ಬೇರೆ ಮತ್ತು ದಿಂಡು ಬೇರೆ ಸಪ್ರೇಟ್ ಮಾಡಬೇಕು ಅಂತ ಅಂದರೆ ಅಮ್ಮಮ್ಮ ಆದರೆ ನಾಲ್ಕರಿಂದ ಐದು ದಿವಸನಾದರೂ ಬೇಕಿತ್ತು ಎಲ್ಲ ಕ್ಲಿಯರಾಗಿ ರಾಗಿ ತೊಗೊಂಡು ಮನೆಗೆ ಬರಬೇಕು ಅಂತ ಅಂದರೆ. ಆಗಿನ ಜೀವನಕ್ಕೂ ಈಗಿನ ಜೀವನಕ್ಕೂ ಭಾರಿ ವ್ಯತ್ಯಾಸ ಆಗೋಗಿದೆ. ಏನಪ್ಪ ಅಂತಂದರೆ ಈಗ ತುಂಬ ಈಸಿ, ಮಿಷಿನರಿ ಕೆಲಸಗಳು ಬಂದಿರೋದ್ರಿಂದ ಎಲ್ಲ ಫುಲ್ ಈಸಿಯಾಗೋಗಿದೆ. ಈ ರೀತಿ ತೆನೆ ತಗೊಂಡು ಸ್ವಲ್ಪ ದಿಂಡಿಲ್ಲೇ ಬಿಟ್ಟಿದ್ದಾರೆ. ಇದು ಸ್ವಲ್ಪ ಇನ್ನೂ ಒಣಗಿದ ಮೇಲೆ ಇದನ್ನು ಕುಯ್ದು ಮೆದೆಗೆ ಹಾಕೋತಾರೆ, ಹಸುಗಳಿಗಾಗತ್ತೆ ಅಂತೇಳಿ. ರಾಗಿ ಸ್ವಲ್ಪ ಈ ರೀತಿ ಒಣಗಿಸ್ಕೊತಾರೆ.
ಇದನ್ನು ಕುಯ್ದು ಮೆದೆ ಹಾಕೋತಾರೆ ಹಸುಗಾಗುತ್ತೆ ಅಂತ. ಹಂಗಾಗಿ ಈಗ ಹಳ್ಳಿ ಜೀವನದಲ್ಲಿ ಇಷ್ಟೆಲ್ಲ ಇರುತ್ತೆ ನೋಡಿ. ಸ್ವಲ್ಪ ಅಜ್ಜಿ ಮೆಂತ್ಯ ಚೆಲ್ಲಿದ್ರಲ್ಲ, ಅದು ಸ್ವಲ್ಪ ಈಗ ಕ್ಲಿಯರಾಗಿ ಕಾಣಿಸ್ತಿದೆ. ಇನ್ನೊಂದು ಟೆನ್ ಡೇಸ್ ಹೋದರೆ ತೊಗೊಂಡು ಆರಾಮಾಗಿ ಸಾಂಬಾರು ಮಾಡ್ಕೊಂಡು ತಿನ್ಬೋದು, ಆ ರೀತಿ ಇದೆ.
ಎಸ್.
ಅಲ್ಲಿ ಮತ್ತು ತೊಗರಿ ಗಿಡ, ನಾವು ಇಲ್ಲೇ ಮನೆ ಹತ್ರನೇ ಸ್ವಲ್ಪ ನಮ್ಮದೇ ಸ್ವಂತ ನೀರಿರೋದ್ರಿಂದ ತೊಗರಿ ಗಿಡ ಆಗಿರ್ಬೋದು, ಅವರೆ ಗಿಡ ಆಗಿರ್ಬೋದು, ಎಲ್ಲ ನ್ಯಾಚುರಲ್ಲಾಗಿ ಇಲ್ಲೇ ಬೆಳ್ಕೋತೀವಿ ನಾವು. ಯಾವುದನ್ನು ಕೊಂಡೋದಕ್ಕೆ ಅತಿಯಾಗಿ ಕೊಂಡು ತಂದು ತಿನ್ನೋದಕ್ಕಾಗಲ್ಲ. ಅದಕ್ಕೆಲ್ಲ ಉಪ್ಪು ಅದು ಇದು ಎಲ್ಲ ಹಾಕಿರ್ತಾರೆ. ನ್ಯಾಚುರಲ್ಲಾಗಿ ಬೆಳೆಯಲ್ಲ, ಗೊಬ್ಬರ ಹಾಕಿ ಅದನ್ನು ಹಾಕಿ ಬೆಳೆಯಲ್ಲ. ಈಗೆಲ್ಲ ಕಾಂಪ್ಲೆಕ್ಸ್ ಅಂತೆ ಅದು ಇದು ಅಂತ ಬಂದು ಅದನ್ನು ಹಾಕಿ ಹಾಕಿ ಬೆಳೆದು ಆರೋಗ್ಯ ಎಲ್ಲ ಹಾಳಾಗೋಗುತ್ತೆ. ಈ ರೀತಿ ನಾವೇ ಸ್ವಂತ ನ್ಯಾಚುರಲ್ಲಾಗಿ ಬೆಳ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ನಮ್ಮ ಮನೆ ಹತ್ರ ಜಾಗನೂ ಇದೆ ಮತ್ತು ಎಲ್ಲ ಇರೋದ್ರಿಂದ ಈ ರೀತಿ ಎಲ್ಲನೂ ನಾವು ಈರುಳ್ಳಿ ತವಿಂದ ಎಲ್ಲನೂ ಹಾಕ್ತೀವಿ. ಅದನ್ನೇ ಹಾಕ್ಕೊಂಡು ನಾವು ಮನೆಗಾಗುವಂಥದ್ದನ್ನೆಲ್ಲ ಉಪಯೋಗಿಸ್ಕೋತೀವಿ ನಾವು. ಆ ಥರ ಬೆಳ್ಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ತ್ಗೂ ಚೆನ್ನಾಗಿರುತ್ತೆ. ಹಂಗಾಗಿ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ನಮ್ಮ ಅಜ್ಜಿ ಕೋಳಿ ಮರಿಗಳು ಬೇರೆ ತೊಗೊಂಡಿದ್ರು. ಈ ಟೈಮಲ್ಲಂತೂ ಕೋಳಿ ಮರಿಗಳು ಆಚೆ ಬಿಡೋಕ್ಕಾಗಲ್ಲ. ಏನಾಗುತ್ತೆ ಅಂತಂದರೆ ಕೀರಗಳು, ಕೀರ ಮತ್ತು ನಾಯಿ ಹೊತ್ಕೊಂಡು ಹೊಂಟೋಗ್ಬಿಡುತ್ತೆ ಸಣ್ಣ ಮರಿ ಆಗಿರೋದ್ರಿಂದ. ಆದರೂ ಅಜ್ಜಿ ಇರಲಿ ಇರೋ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿಗೆ ಆರು ಮರಿ ತೊಗೊಂಡಿದ್ದಾರೆ. ಆರು ಮರಿ ಕೊಟ್ಟಿದ್ದಾರೆ ಅವರು, ಐನೂರು ರೂಪಾಯಿಗೆ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟಿದ್ದಾರೆ ಇಲ್ಲಿ ಒಳಗಡೆ ಆಡ್ತಿದ್ದಾವೆ ಅವು.
ಇದು ಇದಾದೆ
ನೆಕ್ಸ್ಟು ಹುಳಿನ ಮನೆ ಒಳಗಡೆ ಬಂದರೆ ಹುಳ ಆಲ್ರೆಡಿ ಜರದಿಂದ ಎದ್ದಿದ್ದಾವೆ ನಾಲ್ಕು ಜರಕ್ಕೆ.
ಕೆಳಗೆ
ಇದನ್ನು ಸುಣ್ಣದ ಧೂಳು ಹೊಡೆದು ಅಮ್ಮ ಸೊಪ್ಪು ಹಾಕ್ತಿದ್ದಾರೆ ಇದಕ್ಕೆ.
ಹ್ಮ್ ಹ್ಮ್ ಅತ್ತಿಂದ ಬರ್ತೀನಿ.
ಆವತ್ತು ತೋರಿಸ್ದಾಗ ನಿಮಗೆ ಅರ್ಧ ಮೆಸ್ ಅರ್ಧ ಬಾಕ್ ಒಂದು ಮೆಸ್ಸಲ್ಲಿ ಅರ್ಧ ಬಾಕ್ಸ್ ಮಾತ್ರ ಹುಳಗಳಿದ್ದು, ಇವಾಗ ನಾಲ್ಕು ಬಾಕ್ಸಲ್ಲಿ ಹುಳಗಳಿದ್ದಾವೆ.
ಸೂಪರ್ ಕಾಂಪಿಟೇಷನ್.
ಇನ್ನು ನೆಕ್ಸ್ಟು ಇನ್ನೊಂದು ತ್ರೀ ಫೋರ್ ಡೇಸ್ ಹೋಗ್ಬಿಟ್ರೆ ಇನ್ನೂ ಒಂದು ಐದಾರು ಮೇ ಬಾಕ್ಸು ಹೆಚ್ಕೊತದೆ ಹುಳ. ಅದನ್ನೆಲ್ಲ ಮತ್ತೆ ಈಗೆಲ್ಲ ಬೇರೆ ಬೇರೆ ಬಾಕ್ಸ್ಗೆ ಶಿಫ್ಟ್ ಮಾಡಬೇಕು. ಈ ರೀತಿ ಇದೆ ಹುಳಗಳು ನೋಡಿ. ಈ ರೀತಿ ಸೊಪ್ಪೆಲ್ಲ ರೇಷ್ಮೆ ಹುಳ ಸೊಪ್ಪು ಹಾಗೆಲ್ಲ ಕೀಳಬೇಕಿತ್ತು. ಈಗೇನು ಕೀಳೋ ಸಿಚುವೇಶನ್ ಏನಿಲ್ಲ.
ಈಗ ಅದ್ರ
ಕತ್ರಿ ತೊಗೊಂಡು ಕಟ್ ಮಾಡ್ಕೊಂಡು ಸೊಪ್ಪನ್ನ ಹೊರೆ ಕೊಟ್ಕೊಂಡು ಬರೋದು. ಕಟ್ಕೊಬಂದು ಹಾಕಿದ್ರೆ ಅದು ಜೋಡಿಸ್ದಂಗೆ ಹಿಂಗೆ ಶಾಲಾಗೆ ಅದ್ರ ಮೇಲೆ ಹುಳಗಳ ಮೇಲೆ ಹಾಕ್ಬಿಟ್ರೆ ಆರಾಮಾಗಿ ತಿನ್ಕೊ ತಿಂತವೆ ಅವು.
ಅದ್ರದ್ದು ಹಾಕಿದ್ರೆ ಅದ.
ದಿನಕ್ಕೆ ಮೂರು ಟೈಮ್ ಆದರೂ ಸೊಪ್ಪು ಹಾಕಬೇಕು ಅದಕ್ಕೆ. ಮೊದಲೆಲ್ಲ ಒಂಬ ದಿನಕ್ಕೆ ಒಂದು ಆರು ಸತಿ ಏಳು ಸತಿ ಸೊಪ್ಪು ಹಾಕಬೇಕಾಗಿತ್ತು. ಈಗ ಆ ಥರ ಎಲ್ಲ ಏನಿಲ್ಲ, ಎಲ್ಲ ಕಮ್ಮಿ ಬಂದುಬಿಟ್ಟಿದೆ.
ಸಾವಿರ ರೂಪಾಯಿ, ಸಾವಿರ ಒಂದು ಸಾವಿರ ಆದಾಗಿದೆ.
ದಿನಕ್ಕೆ ಮೂರು ಟೈಮ್, ನಾವು ಹೆಂಗೆ ದಿನಕ್ಕೆ ಮೂರು ಟೈಮ್ ಊಟ ಮಾಡ್ತೀವೋ ಆ ರೀತಿ ಅವಕ್ಕೂ ಕೂಡ ಮೂರು ಟೈಮ್ ಸೊಪ್ಪು ಹಾಕಿದ್ರೆ ಸಾಕು.
ಬೈಕಿಲ್ಲ ಕಾಸಾಗಲ್ಲ ಇಸ್ಕೋಬಾರ್ದು ಸಾವಿರ ಬಾರ.
ಮೊದಲಂತ ಅಂದರೆ ಈ ಥರ ರೆಕ್ಕೆ ಕುಯ್ಕೊ ಬರೋತ್ತಿಲ್ಲ, ಇಡೀ ಒಂದು ಎಲೆಲೇನೆ ಸೊಪ್ಪನ್ನ ಬಿಡಿಸ್ಕೊಬರ್ಬೇಕಾಗಿತ್ತು.
ಅವಳೇನ ಅವಳು ಇಕ್ಕಿದ್ದಾಳೆ.
ಈಗೇನಪ್ಪ ಅಂತಂದರೆ ಉದ್ದುದ್ದ ಕಡ್ಡಿನೇ ಕಟ್ಕೊಬಂದು ಹಾಕ್ಬೋದು, ಹಂಗೆ ಅಷ್ಟಾಗುತ್ತೆ. ಇನ್ನು ಇವತ್ತು ಸೂತ್ಕ ತೆಗಿಬೇಕಿತ್ತಲ್ಲ, ಅದರಿಂದ ಎಲ್ಲ ಖಾಲಿ ಮಾಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಅಮ್ಮ ದಬಾಕಿದ್ರಲ್ಲ, ಈಗೆಲ್ಲನೂ ಅವೆಲ್ಲನೂ ಯಾವ್ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಈ ರೀತಿ ಜೋಡಿಸ್ಬಿಟ್ಟಿದ್ದಾರೆ.
ಎಲ್ಲ ನೋಡಿ, ನಮಗೆ ಲೇಡೀಸ್ಗೆ ಪಾತ್ರೆ ತೊಳೆಯೋದಕ್ಕೆ ಕಷ್ಟ. ಆದರೂ ಪಾತ್ರೆ ಪ್ರತಿಯೊಂದು ಬೇಕು ಬೇಕು. ಪಾತ್ರೆ ಅಂಗಡಿಗೆ ಮತ್ತು ಬಟ್ಟೆ ಅಂಗಡಿಗೆ ಹೋಗ್ಬಿಟ್ರಂತೂ ನಮಗಂತೂ ಆಚೆ ಬರೋಕ್ಕೆ ಮನಸ್ಸು ಬರೋಲ್ಲ. ನಾವು ಕೇಳಿದ್ದು ಮನಸ್ಸಿಗೆ ಒಪ್ಪಿದ್ನೆಲ್ಲ ತೊಗೋಬೇಕು ಅನಿಸುತ್ತೆ. ಹಾಗಾಗಿ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ, ಹಂಗೆ ಆ ರೀತಿ ಆಗಿಬಿಡುತ್ತೆ. ಇಲ್ಲಿರೋ ದಪ್ಪ ದಪ್ಪ ಪಾತ್ರೆ ಎಲ್ಲ ಸಜ್ಜದ ಮೇಲೆ ಎತ್ತಿಡೋವು. ಇವನ್ನೆಲ್ಲ ಸಜ್ಜದ ಮೇಲೆ ಎತ್ತಿಟ್ಬಿಡ್ತೀವಿ. ಇವೆಲ್ಲ ಪ್ರತಿ ಯಾವಾಗೂ ಯೂಸ್ ಮಾಡುವಂಥದ್ದೇನಿಲ್ಲ, ಮೇಲಕ್ಕೆ ಎತ್ತಿಟ್ವಿ. ಇನ್ನು ಫೋಟೋ ಎಲ್ಲ ಒರೆಸಿ ಅದಕ್ಕೆಲ್ಲ ಕುಂಕುಮ ಇಡೋದೆಲ್ಲ ಜವಾಬ್ದಾರಿ ನಂದಾಗಿದೆ. ಈ ಕೆಲಸ ನಾನು ಮಾಡಬೇಕು, ಇದನ್ನು ಮಾಡಬೇಕು ಈ ಆಮೇಲಿಂದ. ಓಕೆ, ಈ ಕಪ್ಪಲ್ಲಿ ಕಾಣ್ತಿದೆಯಲ್ಲ, ಅದು ನಮ್ಮಮ್ಮ ಈ ಟೂ ಮಂತ್ಸ್ ಬ್ಯಾಕಲ್ಲಿ ಕಾಶಿ ಯಾತ್ರೆಗೆ ಅಂತ ಹೋಗಿದ್ದರು. ಅದನ್ನು ಕಾಶಿ ಯಾತ್ರೆಯಿಂದ ತಂದಿರುವಂಥ ತೀರ್ಥ, ಅದನ್ನು ರಾಮೇಶ್ವರಕ್ಕೆ ಬಿಡಬೇಕಂತೆ. ಹಾಗಾಗಿ ಕೂಡ ಇಲ್ಲಿ ಅದನ್ನು ಹಾಗೆ ಏನೋ ಯಾರು ಅದನ್ನು ರಾಮೇಶ್ವರಕ್ಕೆ ಬಿಡೋಗಂಟ ಯಾರು ಕೂಡ ಮುಟ್ಟಲ್ಲ, ಹಾಗೆ ಇರುತ್ತೆ ಅದೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ ನನ್ನ ವಿಡಿಯೋನ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you so much.